ಹಾಯ್ ಎಲ್ರಿಗೂ, welcome back to my YouTube channel. So ತುಂಬ ತಿಂಗಳ ನಂತರ ಒಂದು vlog ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದು ಬಂದು ಗೌರಿ ಹಬ್ಬದ ದಿವಸ ಸ್ಟಾರ್ಟ್ ಮಾಡಿದ್ದು vlog. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಒಂದು 4:45ಗೆಲ್ಲ ಎದ್ಬಿಟ್ಟಿದ್ದೆ. ಇನ್ನು ಅವಾಗ ಮಲಗಿದ್ರೆ ಇನ್ನು ಯಾವ ಕೆಲಸನೂ ಆಗಲ್ಲ ಅಂತ ಹೇಳಿ ಹಾಗೆ ನನ್ನ ಡೇನ ಸ್ಟಾರ್ಟ್ ಮಾಡಿದೆ. ಈಗಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ವಾಶ್ರೂಮ್ಗೆ ಏನಾದರೂ ಎದ್ದರೆ ಮತ್ತೆ ನಮಗೆ ನಿದ್ದೆನೇ ಬರೋದಿಲ್ಲ. ಸೊ ಮತ್ತೆ ಏನಾದರೂ ಮಲ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಮತ್ತೆ ಇನ್ನು ಎದ್ದೇಳೋದು ಲೇಟ್ ಆಗುತ್ತೆ ಅಂತ ಹೇಳಿ ಬೇಗನೆ ಎದ್ಬಿಟ್ಟೆ.
No, no. I.
Hi followers ಅನ್ನು. ಎಲ್ಲರೂ ಯಾರು ಹೊಸದು ನೋಡ್ತಿದಾರೋ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಹೇಳು, hi, welcome back to my YouTube channel.
I channel.
YouTube channel. ಹಾಂ, ಹೇಳು, ನನ್ನ ಹೆಸರು?
Trupti.
ನಿನ್ನ ಹೆಸರು?
Monika.
ಇವತ್ತೇನಬ್ಬ?
ಸ್ವಾಮಿ ಸ್ವಾಮಿ ಮಾಡ್ತಿದ್ದೀವಿ.
ಯಾವ ಸ್ವಾಮಿ?
ಸ್ವಾಮಿ ಕೂರ್ಸಕ್ಕೆ.
ಸ್ವಾಮಿ ಕೂರ್ಸಕ್ಕೆ. ಚಳಿ ಚಳಿ ಚಳಿ.
ಅವ್ರಿಗೆ ಕುತ್ತೆ ಹುಲಿ ಹುಲಿ ಹುಲಿ.
ಆಲೂಗಡ್ಡೆ ಗಡ್ಡೆ. ಇನ್ನು ಗೌರಮ್ಮ ಫೆಸ್ಟಿವಲ್ನ ನಾನು ಸಪ್ರೇಟಾಗೇನು ಮಾಡೋದಿಲ್ಲ. ಆದರೆ ಮೋನಿಗೆಲ್ಲ ಬಟ್ಟೆ ಹಾಕಿ, ಹೊಸ ಬಟ್ಟೆ ಹಾಕಿ ಅವಳನ್ನ ಮಾತ್ರ ನೀಟಾಗಿ ರೆಡಿ ಮಾಡಿದ್ದೆ. ಸೊ ಅವ್ರ ಮಕ್ಕಳಾದರೂ ನೀಟಾಗಿ ರೆಡಿಯಾಗಿ ಓಡಾಡ್ತಿದ್ರೆ ಅದೇ ಒಂದು ಸಂತೋಷ. ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಮೋನಿಗೆ ಹೆಂಗೂ ಟೈಮ್ ಪಾಸ್ ಆಗ್ತಾ ಇರಲಿಲ್ವಲ್ಲ, ಸೊ ಅವಳನ್ನು ಕರೆದು ಕೂರಿಸ್ಕೊಂಡೆ, ಬಾರಮ್ಮ ಎಲ್ಲೊಂಚೂರು ಇದನ್ನೆಲ್ಲ ಒರೆಸು ಅಂತ. ನಾವು ಏನು ಮಾಡ್ತಾ ಇರ್ತೀವಿ ಆ ಆ್ಯಕ್ಟಿವಿಟೀಸಲ್ಲಿ ಅವರು ಇನ್ವಾಲ್ವ್ ಆದರೆ ಅವ್ರಿಗೂ ಒಂಥರ ಟೈಮ್ ಪಾಸ್ ಆದಂಗೆ ಆಗುತ್ತೆ, ಏನೋ ಒಂಥರ ಒಂದು ಸ್ವಲ್ಪ ಚೇಂಜ್ ಸಿಗ್ದಂಗೆ ಆಗುತ್ತೆ. ಸೊ ಈಗ ಗೊತ್ತಾಯಿತು, ಇನ್ಮೇಲೆ ಏನಾದರೂ ಈ ಥರ ಕೆಲಸಗಳು ಕೊಟ್ಬಿಟ್ರೆ ಅವಳು ಆರಾಮಾಗಿ ಆ ಕೆಲಸ ಮಾಡ್ಕೊಂಡು ಕೂತ್ಕೋತಾಳೆ, ನಮಗೆ ಡಿಸ್ಟರ್ಬ್ ಮಾಡಲ್ಲ ಅಂತ. ಇನ್ನು ನಾಳೆ ಹಬ್ಬಕ್ಕೆ ಏನೇನು ಅಡುಗೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಆಗ್ತಾಯಿದ್ದೆ. ಅದಕ್ಕೆ ಏನೇನು ಅವಶ್ಯಕತೆ ಇದೆ ಅದೆಲ್ಲ ಐಟಮ್ಸ್ ಎಲ್ಲ ತೊಗೊಂಬರೋಣ ಸಾಯಂಕಾಲ ಹೋಗಿ ಅಂತೆಲ್ಲ ಲಿಸ್ಟ್ ಬರಿತಾ ಇದ್ದೆ. ಯಾಕೆ ಅಂತ ಅಂದರೆ ನಮ್ಮ ಮನೇಲಿ ಯಾರೂ ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ. ಸೊ ಏನೇನು ಅಡುಗೆ ಮಾಡಬೇಕಪ್ಪ?
ಅನ್ನ ಸಾರು.
ಆಮೇಲೆ?
ಅಷ್ಟೇ.
ರೋಟಿ ಬೇಕು ಅಂತಿದ್ದೆ.
ಲೊಟ್ಟಿ.
ರೋಟಿ ಬೇಕಾ?
ರೊಟ್ಟಿ, ಸಾಂಬಾರ್, ಚಟ್ನಿ, ಅನ್ನ, ಕಾಯಿಸು ಅನ್ನ ಲಲ್ಲ ಲಲ್ಲ ಮಾಡ್ತೀವಿ.
ಇನ್ನು ಹಬ್ಬದ ಶಾಪಿಂಗಿಗೋಸ್ಕರ ಹೋಗಿದ್ವಿ. ಶಾಪಿಂಗ್ ಅಂತ ಅಂದರೆ ಖಂಡಿತ ಲೇಟ್ ಆಗೇ ಆಗುತ್ತೆ. ನಾನು ಬೇರೆ ಮನೇಲಿ ಅಡುಗೆ ಕೆಲಸ ಏನೂ ಮಾಡಿರಲಿಲ್ಲ. ಮೋನಿ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ಲು. ಸೊ ಅವಳಿಗೇನಂದರೆ ಹೋಟೆಲಲ್ಲಿ ಕೂತ್ಕೊಂಡು ತಿನ್ನೋದು ತುಂಬಾ ಇಷ್ಟ. ಹೋಟೆಲ್ ಫುಡ್ ಇಷ್ಟ ಅಂತಲ್ಲ, ಬಟ್ ಹೋಟ್ಲಲ್ಲಿ ಕೂತ್ಕೊಂಡು ತಿನ್ನಬೇಕು, ಎಲ್ಲರೂ ತಿಂತಾ ಇರ್ತಾರಲ್ಲ, ಸೊ ಅವಳು ಅದನ್ನು ಇಷ್ಟಪಡ್ತಾಳೆ ಆ ಥರ. ಆಯಿತು ಸರಿ, ಇಲ್ಲೇ ಹೋಟ್ಲು ಕಾಣಿಸ್ತು, ಅಲ್ಲೇ ಏನಾದ್ರು ತಿಂದ್ಕೊಂಡು ಇನ್ನು ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲೇ ಊಟಕ್ಕೆ ಕೂತ್ಕೊಂಡ್ವಿ. ಇನ್ನು ಮೋನಿಗೆ ರೋಟಿ ಕರಿ ತೊಗೊಂಡು ನಮಗೆ ಅಂತ ಪಲಾವ್ ತೊಗೊಂಡಿದ್ವಿ. ಪಲಾವ್ ಮಾತ್ರ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂಥರ ತಿಂದಿದ್ದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಥರ ಇತ್ತು ಇಬ್ರಿಗೂ ತುಂಬ ಇಷ್ಟ ಆಯಿತು ನನಗೆ ಮತ್ತು ಸಂತೋಷ್ಗೆ. ತುಂಬ ಕ್ರೇವಿಂಗ್ಸ್ ಇತ್ತು ಒಂದು ಒಳ್ಳೆ ಕಡೆ ಪಲಾವ್ ತಿನ್ನಬೇಕು ಅಂತ. ಸೊ ತೊಗೊಂಬಂದು ತಿಂದಿದ್ದು ಖುಷಿ ಆಯಿತು. ಇನ್ನು ನಾನು ಎಷ್ಟೇ ಸಿಂಪಲಾಗಿ ಹಬ್ಬ ಮಾಡೋಣ ಅಂತ ಅಂದ್ರೂ ಸಂತೋಷ್ಗೇನು ಅಂದರೆ ತುಂಬ ಹೂವು ತೊಗೊಂಬಂದ್ಬಿಟ್ಟು ಪೂಜೆ ಮಾಡಬೇಕು, ಆವಾಗಲೇ ಅವ್ರ ಮನ್ಸಿಗೆ ಸಮಾಧಾನ ಆಗೋದು. ಎಷ್ಟು ಆಗುತ್ತೋ ಅಷ್ಟು ಅವರು ಹೂವನ ಜಾಸ್ತಿ ತರೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇಷ್ಟೆಲ್ಲ ತಂದ್ರೂ ಅವ್ರಿಗೆ ಇನ್ನೂ ಸಮಾಧಾನ ಇರಲಿಲ್ಲ, ಇಲ್ಲ ಇನ್ನೂ ತೊಗೊಂಬರ್ಬೇಕಾಗಿತ್ತು ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಇನ್ನು ತಂದಿರೋ ಹೂವನ್ನೆಲ್ಲ ನೀಟಾಗಿ ಕ್ಲೀನಾಗಿ ಪ್ಯಾಕ್ ಮಾಡಿಬಿಟ್ಟು ಎಲ್ಲ ಎತ್ತಿಡ್ತಾಯಿದ್ದೀನಿ, ಯಾಕಂದರೆ ನಾಳೆ ತನಕ ಅದು ಫ್ರೆಶ್ ಆಗಿರಬೇಕಲ್ಲ. ಸೊ ಒಂದು ಸ್ವಲ್ಪ ಪೇಪರಲ್ಲಿ ಸುತ್ತಿ ಆಮೇಲೆ ಪ್ಲಾಸ್ಟಿಕ್ ಕವರೆಲ್ಲ ಹಾಕಿ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡ್ತಿದ್ದೆ. ಇನ್ನು ಮಲ್ಲಿಗೆ ಹೂವು ಅಂತೂ ಅಷ್ಟಕ್ಕೇ ಎಷ್ಟು ಒಂದು 100 ರುಪೀಸ್ ಸಮಥಿಂಗ್ ಏನೋ ಅನಿಸುತ್ತೆ. ಅದೇ ಒಂದು ಮೊಳ ಅಷ್ಟೇ ಇದ್ದಿದ್ದು, ಅದು ಕರೆಕ್ಟಾಗಿ ಒಂದು ಮೊಳನೂ ಇರಲಿಲ್ಲ. ಆ ಹಬ್ಬದ ಟೈಮಲ್ಲಿ ಹೀಗೆ ಅದು ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಒಂಥರ ದುಂಡು ಮಲ್ಲಿಗೆ.
ಕಾಣಿಸ್ತಿದ್ಯಾ?
ಬಟ್ ಮುಟ್ಕೊಳ್ಳೋಣ ಅಂತಂದರೆ ಇಲ್ಲಿ ಆಗಲ್ಲ ಅಂತ ಅಂದ್ಕೊಂಡು
ಕಾಣಿಸ್ತಾ ಇದ್ದೀನ ಈಗ?
ಕಾಣಿಸ್ತಿಲ್ವಾ?
ದೇವರಿಗೆ ಇಡೋಣ ಅಂತೇಳಿ ಎಲ್ಲ ನೋಡ್ತಾ ಇದ್ದೆ.
ನಾನು ಕಾಣಿಸ್ತಾ ಇದ್ದೀನ ನಿನಗೆ?
ಅದೇ ಆ ಥರ ಸ್ಟಾರ್ಟಿಂಗ್ ನಂದು ಸೇಮ್ ಹಂಗೆ.
ಫೈಲು ಎಲ್ಲರಿಗೂ ಮ್ಯಾಚಿಂಗ್ ಹಾಕಿದ್ವಿ ಅಂತ.
ನಾನು ಸ್ಟಾರ್ಟಿಂಗ್ ನಾನೆಲ್ಲ ಹೋಗಿದ್ದೀನಿ.
ಹಾಯ್ ಎಲ್ರಿಗೂ, ಕಾಣಿಸ್ತಾ ಇದ್ದೀನಾ?
ಹ್ಞೂ, ಕಾಣಿಸ್ತಿಲ್ಲ.
ಹಾ, ಈಗ ನಂದೇನಂದ್ರೆ ಬರೀ ಆಹಾರ ಅಷ್ಟೇ ಅಲ್ವಾ?
ಕಾಣಿಸ್ತಿದ್ಯಾ?
ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಅಲ್ವಾ?
ಕಾಣಿಸ್ತಿದೆ.
ಹಾ,
ಕಾಣಿಸ್ತಾ?
ಅಪ್ಪ, ಅಪ್ಪು, ಕವರ್ಗಳು ಕೊಡಪ್ಪು, ದೊಡ್ಡ ದೊಡ್ಡ ಕವರ್ ಕೆಳಗಡೆ.
ಓಕೆ. ಹಾ, ಓಕೆ.
ಕಾಣಿಸ್ತಿದ್ಯಾ? ಎಲ್ಲರಿಗೂ ಹಿಂಗ್ ಮ್ಯಾಚಿಂಗ್ ಆಗಿದ್ವಿ ಅಂತ.
ಹಾಯ್ ಎಲ್ರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಇನ್ನು ಪ್ಯಾಕಿಂಗ್ ಕೆಲಸ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಕಾಳುಗಳನ್ನೆಲ್ಲ ನಾಳೆಗೆ ಹಬ್ಬಕ್ಕೆ ಬೇಕು ಅಂತ ಹೇಳಿ ನೆನೆಸ್ತಾ ಇದ್ದೀನಿ. ನಮ್ಮ ಮನೇಲಿ ಏನೇ ಮಾಡಿದ್ರೂ ಯಾರೂ ಜಾಸ್ತಿ ಏನು ತಿನ್ನಲ್ಲ. ವಡೆ ಎಲ್ಲ ಮಾಡಿದ್ರೆ ಎಣ್ಣೆ ಅಂತ ತಿನ್ನಲ್ಲ, ಇನ್ನು ಕಾಳುಗಳ್ನ ಮಾಡಿದ್ರೆ ಗ್ಯಾಸ್ಟ್ರಿಕ್ ಅಂತ ತಿನ್ನಲ್ಲ. ಅದಕ್ಕೋಸ್ಕರ ಎಲ್ಲದನ್ನು ಲಿಮಿಟಾಗೆ ಮಾಡೋಣ ಅಂತ ಹೇಳಿ ಲಿಮಿಟಾಗೆ ನೆನೆಸಿದ್ದೀನಿ. ಸ್ವಲ್ಪ ಏನಾದ್ರು ಚೆನ್ನಾಗಿ ತಿನ್ನೋದು ಅಂದರೆ ಅದು ನಾನೊಬ್ಬಳೇ.
ಅದಕ್ಕೆ ನಾನು ಒಬ್ಳಿಗೆ ಥರ ಒಂದು ಲೆಕ್ಕ ಹಾಕ್ಕೊಂಡು ಮಾಡಿರ್ತೀನಿ ಅಷ್ಟೇ. ಬೆಳಗ್ಗೆನೇ ಸ್ನಾನ ಮಾಡಬೇಕಾಗಿತ್ತು. ಮೋನಿಗೆ ಕೋಲ್ಡ್ ಆಗಿದ್ದರಿಂದ ಎಣ್ಣೆನೇ ಹಾಕಿರಲಿಲ್ಲ, ಸುಮಾರು ದಿನ ಆಗಿತ್ತು. ಅದಕ್ಕೆ ಅವಳಿಗೆಲ್ಲ ಎಣ್ಣೆ ಹಾಕಿದೆ. ಅದಾದಮೇಲೆ ಈಗ ನಾನು ಹಾಕ್ತೀನಿ, ನೀವು ಕೂತ್ಕೊಳ್ಳಿ ಅಂತ ಹೇಳಿ ಪಾಪ ಅವಳೇ ಹಾಕ್ತಾಯಿದ್ಲು. ಇನ್ನು ಸ್ವಲ್ಪ ದಿನ ಅಷ್ಟೇ, ಅವಳು ದೊಡ್ಡವಳಾದರೆ ಎಲ್ಲ ಮಾಡ್ತಾಳೆ ಅವಳೇ. ಈಗಲೂ ಪರವಾಗಿಲ್ಲ, ಹೇಗೋ ಅವಳಿಗೇನು ಗೊತ್ತೋ ಅದರಲ್ಲಿ ಮ್ಯಾನೇಜ್ ಮಾಡಿ ಎಲ್ಲ ಮಾಡ್ತಾಳೆ ಪಾಪ. ಒಂದೊಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಸ್ಕೊಳ್ಳೋದು ಹೀಗೆ.
ಆಮೇಲೆ 20 ರೂಪಾಯಿಗೆ 3 ನಿಂಬೆಹಣ್ಣು ಅಂತ ಇದೆ. ಸೊ ಇದು ಇಷ್ಟು ದಪ್ಪ ದಪ್ಪ ಇತ್ತಲ್ಲ, ನನಗೆ ಡೌಟು ಇದು ನಿಂಬೆಹಣ್ಣ ಏನು ಅಂತ. ಅವ್ರಿಗೆ ಕೇಳಿದ್ವಿ, ಏನಿದು ಇಷ್ಟು ದಪ್ಪ ದಪ್ಪ ಇದೆ ಅಂದರೆ, ಅವ್ರು ಇದಕ್ಕೆ ನಾವು ಗೊಬ್ಬರ ಹಾಕಿದ್ದೀವಿ ಅದಕ್ಕೋಸ್ಕರ ಅಂದ್ರೆ. ನಾವು ಅಂದ್ಕೊಂಡ್ವಿ ಮೇ ಬಿ ಅವ್ರು ರೇಗಿಸ್ತಾ ಇದ್ದಾರೆ ಅಂತ. ನೋಡಿದ್ರೆ ಇಲ್ಲ, ಅವ್ರದ್ದು ನಾಟಿ ಹಸುದು ಗೊಬ್ಬರ ಹಾಕಿ ಇಷ್ಟು ದಪ್ಪ ದಪ್ಪ ಬಂದಿದೆ ಅಂತ ನಿಂಬೆಹಣ್ಣು. ನೋಡಬೇಕು ನಾಳೆ ಬೆಳಗ್ಗೆ ಇದರಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಜ್ಯೂಸ್ ಇರುತ್ತಾ ಹೆಂಗಿರುತ್ತೆ ನೋಡಬೇಕು ನಾಳೆ.
ಮೋನಿಗೆ ಒಂದು ವಾರದಿಂದನೇ ಹೇಳ್ತಾಯಿದ್ವಿ, ಲೈಕ್ ಅವಳಿಗೆ ಮೆಹಂದಿ ಹಾಕ್ತೀವಿ ಹಬ್ಬಕ್ಕೆ ಅಂತ. ಆದರೆ ತೊಗೊಂಬರೋದೇ ಮರ್ತೋಗ್ಬಿಟ್ಟಿದ್ವಿ. ಆವಾಗ ಸಂತೋಷ್ ಹೋಗಿ 10 ಗಂಟೆ ಆಗಿತ್ತು, ಅವಾಗ ಹೋಗಿ ತೊಗೊಂಬಂದರು.
ಏನದು?
ಬೇರೆ ಬೇರೆ ತಚ್ಚೋಳೆ.
ಮರ್ತೋಗ್ಬಿಟ್ಟಾ?
ಹೌದು.
ಮರ್ತೋಗಿದ್ದಾ?
ಇದೇನಾ?
ಹಾಂ.
ಮೆಹಂದಿ ಹಾಕೋ ತನಕ ಹಾಕಬೇಕು, ಮೆಹಂದಿ ಬೇಕು ಅಂತ ಇರ್ತಾರೆ. ಆದರೆ ಹಾಕಿದ ತಕ್ಷಣ ಒಂದು 5 ನಿಮಿಷನೂ ಇಟ್ಕೊಳ್ಳಲ್ಲ. ಇಲ್ಲ ನನ್ನ ಕೈಲಿ ಆಗ್ತಾಯಿಲ್ಲ, ತೊಳೀರಿ ತೊಳೀರಿ ಅಂತ ಪಾಪ ಬೇಗನೆ ತೊಳಸ್ಕೊಂಡ್ಲು. ಸೊ ಇಲ್ಲಿಗೆ ನಾನು vlogನ ಎಂಡ್ ಮಾಡ್ತೀನಿ. ಇನ್ನು ಮತ್ತೆ ನಾಳೆ ಬೆಳಗ್ಗೆ ಗಣೇಶ ಹಬ್ಬದ್ದು vlogನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಾಯ್ ಎಲ್ರಿಗೂ. Thanks for watching the video. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್.